ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರ ಮನಿ ಹೋಗಿ ಕೈಕಾಲು ಮುರಿತೀವ, ಮನಿ ಹೋಗಿ ಕೈಕಾಲು ಮುರಿತೀವ, ಮನಿ ಹೋಗಿ ಕೈಕಾಲು ಮುರಿತೀವ.
ನಮಸ್ಕಾರ ಸಮಸ್ತ ಕರ್ನಾಟಕ ಮೀಡಿಯಾದವ್ರಿಗೆ. ನಾನು ಇಪ್ಪತ್ತೇಳನೇ ತಾರೀಕು ಏನು ಮೀಡಿಯಾದವ್ರಿಗೆ ಮಾತಾಡೀನಿ, ಅದು ಉತ್ತರ ಕರ್ನಾಟಕ ಒಂದು ಭಾಷೆದಾಗ ಬಿರುಸ್ಲೆ ಮಾತಾಡ್ದಂಗೆ ಅದು ಯಾರಿಗೆ ಮಾತಾಡಕ್ಕೆ ಹೋಗಿ ಮೀಡಿಯಾದವ್ರಿಗೆ ಮಾತಾಡೀನಿ. ನಾನು ವತಿಯಿಂದ ಅವ್ರಿಗೆ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಮ್ಮ ಈ ಕಡೆ ಯಾರಿಗೆ ಮಾತಾಡಂಗೆ ಅದು ಬ್ಯಾರೆದವ್ರಿಗೆ ಮಾತಾಡಕ್ಕೆ ಹೋಗಿ ಬಾಯಾಗ ಮೀಡಿಯಾ ಅಂತ ಬಂದೈತಿ. ನಾ ಇಷ್ಟು ಬೆಳ್ಯಾಕ ಇಷ್ಟೆಲ್ಲ ದಾವಣಗೆರೆ ಆ ಕಡೆ ಈ ಕಡೆ ಎಲ್ಲ ಕಡೆ ನಡ್ಕೋತ ಹೋದ್ರೆ ನಂಗೆ ಮೀಡಿಯಾದವ್ರು ಬೆಳೆಸ್ಯಾರ. ಮತ್ತು ರಾಜ್ಯಾದ್ಯಂತ ಬೆಳ್ಯಾಕ ನಾ ಮೀಡಿಯಾದವ್ರ ಕಾರಣ. ಅದೊಂದು ಆ ಒಂದು ಇದ್ರಾಗ ಒಂದು ಮಾತಾಡು ಮಾತಾಡುತ್ನ್ಯಾಗ ಅದು ಹೆಸರು ಬ್ಯಾರೆ ಬಂದೈತಿ. ಯ- ಸಮಸ್ತ ಕರ್ನಾಟಕ ಮೀಡಿಯಾದವ್ರಿಗೆ ನಾ ಕ್ಷಮೆಯನ್ನು ಕೇಳ್ತೀನಿ. ನಮಸ್ಕಾರ ಸಮಸ್ತ ಕರ್ನಾಟಕ ಮೀಡಿಯಾದವ್ರಿಗೆ. ನಾನು ಇಪ್ಪತ್ತೇಳನೇ ತಾರೀಕು ಏನು ಮೀಡಿಯಾದವ್ರಿಗೆ ಮಾತಾಡೀನಿ, ಅದು ಉತ್ತರ ಕರ್ನಾಟಕ ಒಂದು ಭಾಷೆದಾಗ ಬಿರುಸ್ಲೆ ಮಾತಾಡ್ದಂಗೆ ಅದು ಯಾರಿಗೆ ಮಾತಾಡಕ್ಕೆ ಹೋಗಿ ಮೀಡಿಯಾದವ್ರಿಗೆ ಮಾತಾಡೀನಿ. ನಾನು ವತಿಯಿಂದ ಅವ್ರಿಗೆ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಮ್ಮ ಈ ಕಡೆ ಯಾರಿಗೆ ಮಾತಾಡಂಗ ಅದು ಬ್ಯಾರೆದವ್ರಿಗೆ ಮಾತಾಡಕ್ಕೆ ಹೋಗಿ ಬಾಯಾಗ ಮೀಡಿಯಾ ಅಂತ ಬಂದೈತಿ. ನಾ ಇಷ್ಟು ಬೆಳ್ಯಾಕ ಇಷ್ಟೆಲ್ಲ ದಾವಣಗೆರೆ ಆ ಕಡೆ ಈ ಕಡೆ ಎಲ್ಲ ಕಡೆ ನಡ್ಕೋತ ಹೋದ್ರ ನಂಗೆ ಮೀಡಿಯಾದವ್ರು ಬೆಳೆಸ್ಯಾರ. ಮತ್ತು ರಾಜ್ಯಾದ್ಯಂತ ಬೆಳ್ಯಾಕ ನಾ ಮೀಡಿಯಾದವ್ರ ಕಾರಣ. ಅದೊಂದು ಆ ಒಂದು ಇದ್ರಾಗ ಒಂದು ಮಾತಾಡು ಮಾತಾಡುತ್ನ್ಯಾಗ ಅದು ಹೆಸರು ಬ್ಯಾರೆ ಬಂದೈತಿ. ಯ- ಸಮಸ್ತ ಕರ್ನಾಟಕ ಮೀಡಿಯಾದವ್ರಿಗೆ ನಾ ಕ್ಷಮೆಯನ್ನು ಕೇಳ್ತೀನಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.